ಅಂದರೆ ನನ್ನ ತಂದೆ ದೇವರಾಯ ಖಾರ್ವಿ ಅಂತ. ಅವರು ನನಗೆ ಸುಮಾರು ಏಳನೇ ತರಗತಿ ಇದ್ದಾಗ ಈಜು ಕಲಿಸಿದವರು. ಅವರೇ ನಂಗೆ ಸ್ಫೂರ್ತಿ. ಮತ್ತು
ದಿನ ಈಜಕ್ಕೋದ್ರೆ ಎಷ್ಟು ವರ್ಷದಿಂದ ಡೈಲಿ ಎರಡು
ಹಾಂ, ಡೈಲಿ ಡೈಲಿ ಎರಡರಿಂದ ಮೂರು ಗಂಟೆ ಡೈಲಿ ಕಂಟಿನ್ಯೂ ನಿರಂತರವಾಗಿ.
ಎಷ್ಟು ಪ್ರಾಯದಿಂದ ಈಜ್ತಾ ಇದ್ರಿ?
ನಾನು ಸುಮಾರು ಹನ್ನೆರಡು ಹನ್ನೆರಡು ವಯಸ್ಸಿನಿಂದ ಈಗ ಹದಿನೇಳು.
ಈಗ ಎಷ್ಟು ಪ್ರಾಯ? ಇದಕ್ಕೇನು ಉದ್ದೇಶ?
ಉದ್ದೇಶ ಅಂದರೆ next India Book of Record ಅಂತ ಒಂದು ಯೂಸ್ ಆಗುತ್ತೆ ಅಂತ ಮುಂದೆ.
ಹ್ಞೂ ಈ ಕೊಳ ಹಾಕಿ ಈಜು ಬಗ್ಗೆ ಏನಾದ್ರು ಪೂರ್ವ ತಯಾರಿ ಮಾಡಿದ್ರೆ?
ಮಾಡಿದೆ.
ಎಷ್ಟು ದಿನ?
ಒಂದು ಹತ್ತು ಹದಿನೈದು ದಿನ.
ಈ ಗಾಳಿ ಗೀಳಿ ಜಾಸ್ತಿ ಇದ್ರೆ?
ಈಜ್ಕೊಂಡು ಹೋಗ್ತೀನಿ, ಭರವಸೆ ಇದೆ.
ನನ್ನ ಹೆಸರು ದೇವರಾಜ್ ಕಾಡಗರ. ಮತ್ತು ನಮ್ಮ ಮಗ ಈ ಸುಮಾರು ಎರಡು ವರ್ಷದಿಂದ ಸಾಧನೆ ಮಾಡ್ತಂದೇಳಿ ತುಂಬ ಇದು ಆಟ ಮಾಡ್ತಾ ಇದ್ದಾನೆ. ಅದಕ್ಕಾಗಿ ಅವರದ್ದು ನಾನು ಸಾಧನೆ ತೋರಿಸ್ತೇನೆ ಅಂತ ಹೇಳಿ ತುಂಬ ಇದು ಮಾಡ್ತಾಯಿದ್ದೆ. ಅದಕ್ಕೆ ನಮ್ಮ ಮನೆಯವರ ಮಾತು ಕೇಳದೆ ಅವ ಮಾಡ್ತಾನೆ ಹೇಳಿದೆ. ಅದಕ್ಕೆ ಧೈರ್ಯವಿತ್ತು ಮಾಡಲಿ ಅಂತೇಳಿ ನಾನು ಒಂದು ಇದು ಕೊಟ್ಟಿದ್ದು, ಪ್ರೋತ್ಸಾಹ ಕೊಟ್ಟಿದ್ದೆ.